Hi hello, welcome to my channel. ಯಾರೆಲ್ಲ ಭಾಗ 1 ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೇಡಿನಿಂದ ಹುಟ್ಟಿದ ಪ್ರೀತಿ ಭಾಗ 3. ಗೌತಮ್ ತನ್ನ ಪ್ರೀತಿಯನ್ನು ಅಂಜಲಿ ಮುಂದೆ ಹೇಳಿಕೊಂಡರೂ ಅವಳಿಂದ ಸರಿಯಾದ ಉತ್ತರ ದೊರೆಯದೆ ಬೇಸರವಾಗುತ್ತದೆ. ಅಂಜಲಿ ಗೌತಮ್ನನ್ನು ಕೂಗುತ್ತಾ ಅವನ ಕಡೆಗೆ ಓಡಿ ಬರುತ್ತಾಳೆ. ಇವನು ಗಾಬರಿಯಿಂದ ನೋಡುತ್ತಾನೆ. ಅಂಜಲಿಯ ಹಿಂದೆ ಕೆಲವು ರೌಡಿಗಳು ಅಟ್ಟಿಸಿಕೊಂಡು ಬರುತ್ತಿರುತ್ತಾರೆ. ಅವರನ್ನು ಅಜಯ್ ಕಳಿಸಿರುತ್ತಾನೆ. ಅಜಯ್ ಇವರಿಬ್ಬರ ನಡುವೆ ನಿಜವಾದ ಪ್ರೀತಿ ಇದೆ ಎಂದು, ಗೌತಮ್ನ ಪ್ರೀತಿಯನ್ನು ಉಳಿಸಬಾರದೆಂದು ಅಂಜಲಿಗೆ ತೊಂದರೆ ಮಾಡಲು ಹೇಳಿರುತ್ತಾನೆ. ಅಂಜಲಿ ಓಡಿ ಬಂದು ಗೌತಮ್ನನ್ನು ಆಲಂಗಿಸಿಕೊಳ್ಳುತ್ತಾಳೆ. ಆ ಸ್ಪರ್ಶಕ್ಕೆ ಗೌತಮ್ ನಿಂತಲ್ಲೇ ಕಳೆದು ಹೋಗುತ್ತಾನೆ. ಅವನೂ ಅವಳನ್ನು ಆಲಂಗಿಸುತ್ತಾನೆ. ಅಂಜಲಿ ಏನಾಯಿತು ಎಂದು ಕೇಳುತ್ತಾನೆ. ನಂತರ ಅವಳ ಹಿಂದೆ ಬಂದ ರೌಡಿಗಳನ್ನು ಕಂಡು ಅವರ ಜೊತೆ ಹೊಡೆದಾಡುತ್ತಾನೆ. ಅಂಜಲಿ ಭಯದಿಂದ ನಿಂತಿರುತ್ತಾಳೆ. ಒಬ್ಬ ರೌಡಿ ಹಿಂದೆಯಿಂದ ಗೌತಮನಿಗೆ ಚಾಕು ಹಾಕಲು ಬರುತ್ತಾರೆ. ಅದನ್ನು ಅಂಜಲಿ ನೋಡಿ ತಡೆಯಲು ಹೋಗುತ್ತಾಳೆ. ಚಾಕು ಅಂಜಲಿಯ ಕೈಗೆ ತಗುಲುತ್ತದೆ. ಗೌತಮ್ ಅಂಜಲಿ ಎಂದು ಕೂಗುತ್ತಾ ಅವಳ ಬಳಿ ಬರುತ್ತಾನೆ. ಅಷ್ಟರಲ್ಲಿ ಆ ರೌಡಿಗಳು ಓಡಿ ಹೋಗುತ್ತಾರೆ. ಅಂಜಲಿ ಗೌತಮ್ನನ್ನು ನಿನಗೆ ಏನೂ ಆಗಿಲ್ಲ ತಾನೇ ಎಂದು ಅಳುತ್ತಾಳೆ. ಗೌತಮ್ ಅವಳ ಕೈಯಲ್ಲಿ ರಕ್ತ ಬರುತ್ತಿದ್ದರೂ ಅವಳು ಇವನನ್ನು ವಿಚಾರಿಸುತ್ತಿದ್ದದ್ದು ಕಂಡು, ಅಯ್ಯೋ ಅಂಜಲಿ, ನನಗೆ ಏನೂ ಆಗಿಲ್ಲ, ನಿನಗೆ ಕಣೋ, ಎಲ್ಲಿ ಕೈ ಕೊಡು ಎಂದು ಅವನ ಕರ್ಚಿಪಿಂದ ಅವಳ ಕೈಗೆ ಕಟ್ಟುತ್ತಾನೆ. ಅಲ್ಲಿ ನಡೆದ ಆ ಘಟನೆ ಮತ್ತು ಅವಳಿಗೆ ಆದ ಗಾಯದಿಂದಾಗಿ ಅವಳು ಮೂರ್ಛೆ ಹೋಗುತ್ತಾಳೆ. ಅವಳನ್ನು ಎತ್ತಿ ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಹೊರಡುತ್ತಾನೆ. ಅವಳು ಮಗುವಿನಂತೆ ಮಲಗಿರುವುದನ್ನು ಕಂಡು ಒಮ್ಮೆ ಅವಳ ತಲೆ ಸವರುತ್ತಾನೆ. ಅದೇ ಸಹಗಣದಲ್ಲಿ ಕಾರಿನ ಎಫ್ಎಂನಲ್ಲಿ ಮರತೇ ಹೋದೆನು ಹೊರಟ ಕಾರಣ, ನಿನ್ನೆಯ ಮಿಂಚಿನ ದಾಳಿಯಲ್ಲಿ ಕ್ಷಮಿಸಿ ನನ್ನನ್ನು ತಪ್ಪು ನಿನ್ನದೇ ಬಿದ್ದರೆ ನಿನ್ನದೇ ತೋಳಿನಲ್ಲಿ, ಗಂಧದ ಹೂವಿಗೂ ದೋಚುವ ಗಾಳಿಗೂ ಎಂತಹ ಸುಂದರ ನೇಹ ಎಂಬ ಸಾಲುಗಳನ್ನು ಕೇಳಿ ಅಂಜಲಿಯ ನೆನಪಿಗೆ ಜಾರುತ್ತಾನೆ. ಅಂಜಲಿಯ ತಂದೆಗೆ ಮಿಸ್ ಆಗಿ ಆದ ಗಾಯ ಸ್ವಲ್ಪ ಪೆಟ್ಟು ಬಿದ್ದಿದೆ, ನೀವು ಗಾಬರಿಯಾಗಬೇಡಿ ಎಂದು ಹೇಳಿ ಅವಳನ್ನು ಮಲಗಿಸಿ ಅಲ್ಲಿಂದ ಹೊರಡುತ್ತಾನೆ. ಅವನು ಮನೆಗೆ ಹೋದರೂ ಅವನಿಗೆ ಆಶ್ಚರ್ಯ. ಆ ದಿನ ನಡೆದದ್ದನ್ನು ಅವನಿಗೆ ನಂಬಲಾಗುವುದಿಲ್ಲ. ನಾನು ಯಾಕೆ ಅವಳ ಮುಂದೆ ಹಾಗೆ ಪ್ರಪೋಸ್ ಮಾಡಿದೆ? ಏನಾಗಿ ಹೋಯಿತು ನನಗೆ? ನಾನು ಗೌತಮ್ನೇ ತಾನೇ? ಹೀಗೆ ಏನೇನೋ ಪ್ರಶ್ನೆಗಳಿಂದ ಅವನಿಗೆ ಆ ದಿನ ನಿದ್ದೆಯೇ ಬರುವುದಿಲ್ಲ. ಬೆಳಗ್ಗೆ ಆಗುತ್ತದೆ. ಅಂಜಲಿ ಎದ್ದು ಜೋರಾಗಿ ಗೌತಮ್ ಎಂದು ಕೂಗಿಕೊಳ್ಳುತ್ತಾಳೆ. ಅವಳ ತಂದೆ ಗಾಬರಿಯಿಂದ ಬರುತ್ತಾರೆ. ಅಂಜಲಿ ಅವರನ್ನು ಆಲಂಗಿಸಿಕೊಳ್ಳುತ್ತಾಳೆ. ಅವಳ ತಂದೆ ಏನಾಯಿತು ಎಂದಾಗ, ಅಪ್ಪ ಗೌತಮ್ ಎಲ್ಲಿ, ಅವನು ಹುಷಾರಾಗಿದ್ದಾನಾ ಎಂದಾಗ ಅವಳ ಅಪ್ಪ ರಾತ್ರಿ ಗೌತಮ್ ಬಂದು ಬಿಟ್ಟು ಹೋಗಿದ್ದನ್ನು ಹೇಳುತ್ತಾರೆ. ಆಗ ಅಂಜಲಿ ಗೌತಮ್ ಪ್ರಪೋಸ್ ಮಾಡಿದ್ದು ಹೇಳದೆ ಉಳಿದ ವಿಷಯ ಹೇಳುತ್ತಾಳೆ.
ಅದಕ್ಕೆ ಗೌತಮ್ ಏನೂ ಇಲ್ಲ ಅಂತ ಹೇಳಿ ಹೋದ. ಬಹುಶಃ ಗಾಬರಿ ಆಗುತ್ತೇವೆಂದು ಇರಬೇಕು. ಸರಿ, ಬೇಗ ಹೊರಡು, ಹಾಸ್ಪಿಟಲ್ಗೆ ಹೋಗೋಣ, ಈ ದಿನ ಅಂಗಡಿಗೆ ಹೋಗಬೇಡ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ತಕ್ಷಣ ಅಂಜಲಿ ಗೌತಮ್ನಿಗೆ ಫೋನ್ ಮಾಡುತ್ತಾಳೆ. ಫೋನ್ ಸ್ವಿಚ್ ಆಫ್ ಬರುತ್ತದೆ. ಅದಕ್ಕೆ ಅಯ್ಯೋ, ಅವನು ತನ್ನ ಮನಸ್ಸು ಬಿಚ್ಚಿ ನನ್ನ ಮುಂದೆ ಅವನ ಭಾವನೆ ಹೇಳಿದರೋ ನಾನು ಏನೂ ಹೇಳದೆ ಹಾಗೆ ಹೋಗಿದ್ದು ಅವನಿಗೆ ಬೇಸರ ಆಗಿರಬೇಕು. ಛೇ, ನಾನು ಹಾಗೆ ಮಾಡಿದ್ದು ತಪ್ಪು ಎಂದು ಯೋಚಿಸುತ್ತಾಳೆ. ಆ ದಿನ ಅವನ ಜೊತೆ ಮಾತನಾಡದೆ ಸಮಯ ಕಳೆಯುವುದು ಕಷ್ಟ ಎಂದು ಅವಳಿಗನಿಸುತ್ತದೆ. ಅದೇ ದಿನ ಗೌತಮ್ ಅವಳಿಗೆ ಫೋನ್ ಮಾಡಲು ಹೋಗುತ್ತಾನೆ. ನಂತರ ಬೇಡ ಎಂದು ಸ್ವಿಚ್ ಆಫ್ ಮಾಡಿ ಸುಮ್ಮನಾಗುತ್ತಾನೆ. ಮನಸ್ಸಿನಲ್ಲಿ ಹೇಗಿದ್ದಾಳೋ, ಗಾಯ ಹೇಗಿದೆಯೋ ಎನಿಸಿದರೋ, ಅಯ್ಯೋ ನಾನ್ಯಾಕೆ ಅವಳ ಬಗ್ಗೆ ಯೋಚಿಸ್ತಾ ಇದ್ದೀನಿ, ಅವಳು ಹೇಗಿದ್ದರೆ ನನಗೆ ಏನೋ ಎಂದುಕೊಳ್ಳುತ್ತಾನೆ. ಈ ದಿನ ನನ್ನ ಅದೃಷ್ಟದ ದಿನ, ನಾನು ಅವಳ ಬಗ್ಗೆ ಯೋಚಿಸದೆ ನನ್ನ ಕೆಲಸದ ಕಡೆ ಗಮನ ಕೊಡಬೇಕು. ಈ ದಿನ ಎಲೆಕ್ಷನ್ನಲ್ಲಿ ನಾನೇ ಗೆಲ್ಲಬೇಕು ಎಂದು ಅಮ್ಮನ ಫೋಟೋ ಮುಂದೆ ಬಂದು ನಿಲ್ಲುತ್ತಾನೆ. ಅದೇ ಸಮಯಕ್ಕೆ ಅವನ ಅಜ್ಜಿ ಬರುತ್ತಾರೆ. ಗೌತಮ್, ಏನು ಯೋಚನೆ ಮಾಡಬೇಡ, ನಿನ್ನ ಜೀವನದಲ್ಲಿ ಒಳ್ಳೆಯವರ ಆಗಮನ ಆಗಿದೆ, ಒಳ್ಳೆಯದೇ ಆಗುತ್ತೆ ಬಿಡು ಎಂದಾಗ ಅವರ ಮಾತಿಗೆ ಗೌತಮ್, ಒಳ್ಳೆಯವರ? ಅದೇನೂ ಇಲ್ಲ, ಯಾರು ಬರಲಿ ಬರದೇ ಇರಲಿ, ನಿನ್ನ ಮೊಮ್ಮಗ ಗೆದ್ದೇ ಗೆಲ್ಲುತ್ತಾನೆ ಎಂದು ನಾನು ಬರುತ್ತೇನೆ ಎಂದು ಹೇಳಿ ಹೊರಡುತ್ತಾನೆ. ಗೌತಮ್ ಎಲೆಕ್ಷನ್ ನಡೆಯುತ್ತಿದ್ದ ಜಾಗಕ್ಕೆ ಬರುತ್ತಾನೆ. ಅಲ್ಲಿ ಅಜಯ್ ಕೂಡ ಬಂದಿರುತ್ತಾನೆ. ಇಬ್ಬರ ಮುಖಾಮುಖಿ ಆದರೂ ಇಬ್ಬರಲ್ಲೂ ನಾನೇ ಗೆಲ್ಲುವುದು ಎಂಬ ಅಹಂ. ಎಲೆಕ್ಷನ್ ಮುಗಿಯುತ್ತದೆ. ಫಲಿತಾಂಶ ಪ್ರಕಟಿಸಿದಾಗ ಅಲ್ಲಿ ಗೌತಮ್ನೇ ಗೆದ್ದಿರುತ್ತಾನೆ. ಅಜಯ್ ಅವಮಾನದಿಂದ ಅಲ್ಲಿಂದ ಹೊರಡುತ್ತಾನೆ. ಇತ್ತ ಅಲ್ಲಿ ಸೇರಿದ್ದ ಎಲ್ಲರೂ ಗೌತಮನಿಗೆ ಶುಭಾಶಯ ತಿಳಿಸುತ್ತಿರುತ್ತಾರೆ. ಅಲ್ಲಿದ್ದ ಕೆಲವರು ಗೌತಮ್ನ ಬಗ್ಗೆ ಮಾತನಾಡುತ್ತಾ, ಮುಂಚಿನ ಥರ ಇಲ್ಲ ಗೌತಮ್, ಹಾಗೆ ಇದ್ದಿದ್ರೆ ಗೆಲ್ಲೋದು ಕಷ್ಟ ಆಗುತ್ತಾ ಇತ್ತು. ಇತ್ತೀಚೆಗೆ ತುಂಬಾ ಬದಲಾವಣೆ ಇದೆ ಅವರಲ್ಲಿ. ಕೆಲವು ದಿನಗಳಿಂದ ನಾವು ಹೊಸ ಗೌತಮ್ ಅವರನ್ನೇ ಕಾಣುತ್ತಿದ್ದೇವೆ ಎಂದಾಗ ಕೆಲವರು, ಹೌದು, ನಮಗೂ ಕೂಡ ಹಾಗೆ ಅನಿಸಿದೆ, ಅದಕ್ಕೆ ನಾವು ಅವರಿಗೆ ಆಯ್ಕೆ ಮಾಡಿದ್ದು ಎಂದು ಮಾತನಾಡುತ್ತಾ ಇರುತ್ತಾರೆ. ಅಲ್ಲೇ ಇದ್ದ ಗೌತಮ್ ಮತ್ತು ಸಂತೋಷ್ರ ಕಿವಿಗೆ ಇವರ ಮಾತು ಬೀಳುತ್ತದೆ. ಅಲ್ಲಿಂದ ಹೊರಡುತ್ತಾರೆ. ಕಾರಿನಲ್ಲಿ ಹೋಗುತ್ತಿದ್ದಾಗ ಗೌತಮ್ ಅವನ ಬಗ್ಗೆ ಹಿಂದೆ ಹೇಗೆ ಮಾತನಾಡುತ್ತಾ ಇದ್ದ ಜನರು ಈ ದಿನ ಹೇಗೆಲ್ಲ ಮಾತನಾಡುತ್ತಾ ಇದ್ದಾರೆ ಎಂಬುದನ್ನು ನೆನೆದುಕೊಳ್ಳುತ್ತಾನೆ. ಅದೇ ಸಮಯಕ್ಕೆ ಸಂತೋಷ್, ಗೌತಮ್, ತುಂಬಾ ಖುಷಿಯಾಯಿತು ನೀನು ಗೆದ್ದಿದ್ದು. ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಈ ಗೆಲುವಿಗೆ ಕಾರಣ ಅಂಜಲಿನೇ. ಈಗಲಾದರೂ ಅವರ ಪಾಡಿಗೆ ಅವರನ್ನ ಬಿಟ್ಟು, ಅವರ ವಿಚಾರ ಬಿಟ್ಟು ಎಲ್ಲ ವಿಷಯ ಹೇಳಿಬಿಡು ಎಂದು ಹೇಳಿದ ತಕ್ಷಣ ಗೌತಮ್, ಏನು ಅವಳನ್ನ ಬಿಡೋದಾ? ನೋ, ನೆವರ್. ಅವಳಿಗೆ ನಾನು ಅಂದುಕೊಂಡಿರೋ ಥರ ಮಾಡದೆ ಅವಳನ್ನ ಬಿಡೋ ಮಾತೇ ಇಲ್ಲ. ನನಗೆ ಏನು ಆಗಿದೆ ಅದನ್ನ ಅವಳಿಗೂ ಅರ್ಥ ಮಾಡಿಸದೆ ಸುಮ್ಮನೆ ಇರೋ ಗೌತಮ್ ನಾನಲ್ಲ.
ಅದರಲ್ಲಿ ಕೂಡ ನನ್ನದೇ ಗೆಲುವು, ಇದು ಕನ್ಫರ್ಮ್ ಎಂದಾಗ ಸಂತೋಷ್ ಅದು ಆಗಲ್ಲ ಎಂದ ತಕ್ಷಣ ಸಾಕು ಮಾತು ಬೇಡ ಎಂದು ಸುಮ್ಮನಾಗುತ್ತಾನೆ ಗೌತಮ್. ಅವರು ಮನೆ ತಲುಪುತ್ತಾರೆ. ತಕ್ಷಣ ಇದನ್ನೆಲ್ಲ ಕೇಳಿಸಿಕೊಂಡ ಡ್ರೈವರ್ ಅಜಯ್ಗೆ ಫೋನ್ ಮಾಡಿ ಅವರಿಬ್ಬರು ನಿಜವಾಗಿಯೂ ಪ್ರೀತಿಸುತ್ತಿಲ್ಲ, ಅವನಿಗಾದ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲು ಈ ರೀತಿ ನಾಟಕವಾಡುತ್ತಿದ್ದಾನೆ ಎಂದು ಹೇಳಿದ ತಕ್ಷಣ ಅಜಯ್, ಒಳ್ಳೆಯ ವಿಚಾರ ಹೇಳಿದ್ದೀಯಾ, ಅವನು ಅಂದುಕೊಂಡಂತೆ ಆಗದೇ ಇರೋ ಥರ ಮಾಡಿದರೆ ಅವನು ಸೋತಂತೆ ಎಂದು ನಗುತ್ತಾನೆ. ಆ ದಿನ ಪೂರ್ತಿ ಗೌತಮ್ ಮತ್ತು ಅಂಜಲಿ ಮಧ್ಯ ಮಾತು ಇರುವುದಿಲ್ಲ. ಇಬ್ಬರಿಗೂ ಒಬ್ಬರನ್ನೊಬ್ಬರು ಮಿಸ್ ಮಾಡಿಕೊಳ್ಳುತ್ತಿದ್ದೇವೆ ಅನಿಸಿದರೂ ಗೌತಮ್ ತನ್ನ ಮನಸ್ಸಿನ ಮಾತಿಗೆ ಹೆಚ್ಚು ಕಿವಿ ಕೊಡುತ್ತಿರಲಿಲ್ಲ. ಅಲ್ಲಿ ಅಂಜಲಿಗೆ, ನಾನು ಯಾಕೆ ಅವನ ಮೆಸೇಜ್ಗೆ ಕಾಯುತ್ತಿದ್ದೇನೆ, ಅವನ ಫೋನ್ಗೆ ಈ ಥರ ಕಾತುರದಿಂದ ಕಾಯುತ್ತಾ ಇದ್ದೀನಿ ಯಾಕೆ? ಅವನ ಜೊತೆ ಮಾತನಾಡದೆ ನೋಡದೆ ಯಾಕೋ ನನ್ನ ಮನಸ್ಸು ಭಾರವೆನಿಸುತ್ತಾ ಇದೆ, ನಾನು ಅವನನ್ನು ಪ್ರೀತಿಸುತ್ತಿದ್ದೇನಾ ಎಂದು 5 ನಿಮಿಷ ಹಾಗೆ ಯೋಚಿಸುತ್ತಾ ಅವನ ಜೊತೆ ಕಳೆದ ಕ್ಷಣ ಮಾತು ಎಲ್ಲವನ್ನೂ ನೆನೆಯುತ್ತಾ, ಹೌದು, ನಾನು ಗೌತಮ್ನನ್ನು ಪ್ರೀತಿಸುತ್ತಿದ್ದೇನೆ, ಹೌದು, ಮನಸಾರೆ ಇಷ್ಟಪಡುತ್ತಿದ್ದೇನೆ. ನಿನ್ನನ್ನು ನಾ ನೋಡದೆ ನಿದ್ರೆ ಬಾರದ ಆ ರಾತ್ರಿ ಸ್ವಪ್ನದ ನಗುವು ನಲಿವು ಬಾರದಾದ ಭ್ರಾಂತಿ, ಹತ್ತಿರ ಕಣ್ಣನೋಟ ಯಾವುದೋ ನೆನಪು ನಂಟು, ಉತ್ತರ ಬೇರೆ ಏನೋ ಬರಲಾಗದ ದಂಟು, ಈ ಬಾಳಿನ ಅನ್ವೇಷಣೆ ಸಾಕಿನ್ನು ನನ್ನ ನಲ್ಲನೆ, ಈ ರಾತ್ರಿಯೇ ನಾ ಮೂಡುವೆ, ಆ ಮಧುರ ಸ್ವಪ್ನ ಆಗುವೆ, ಪ್ರೇಮ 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 ಎಂದು ಮನಸ್ಸಿನಲ್ಲಿ ಮೂಡಿ ಅವನೇ ನನ್ನ ಪ್ರಪಂಚ ಎಂದು ಖುಷಿಯಿಂದ ಕುಣಿದಾಡುತ್ತಾಳೆ. ಈ ವಿಷಯ ನಾನು ಅವನಿಗೆ ತಿಳಿಸಬೇಕು, ಹೌದು, ನಾಳೆ ಅವನಿಗೆ ಇದೇ ಸರ್ಪ್ರೈಸ್ ಕೊಡಬೇಕು ಎಂದು ಮಲಗುತ್ತಾಳೆ. ಬೆಳಗ್ಗೆ ಎದ್ದು ರೆಡಿಯಾಗಿ ಗೌತಮನಿಗೆ ಫೋನ್ ಮಾಡುತ್ತಾಳೆ. ಅವನು ಖುಷಿಯಿಂದಾನೇ ಫೋನ್ ರಿಸೀವ್ ಮಾಡುತ್ತಾನೆ. ಆ ಕಡೆಯಿಂದ ಅಂಜಲಿ, ಗೌತಮ್, ನಾನು ನಿನ್ನ ಭೇಟಿ ಮಾಡಬೇಕು, ಏನೋ ಹೇಳೋದಿದೆ, ನೀನು ಈವಾಗ ಏನೂ ಕೇಳಬೇಡ ಎಂದು ಟೈಮ್ ಮತ್ತು ಪ್ಲೇಸ್ ಹೇಳಿ ಗೌತಮನಿಗೆ ಮಾತನಾಡಲು ಅವಕಾಶ ಕೊಡದೆ ಫೋನ್ ಇಡುತ್ತಾಳೆ. ಮೊದಲು ದೇವಸ್ಥಾನಕ್ಕೆ ಹೋಗುತ್ತಾಳೆ. ಅಲ್ಲಿ ಆದ ಇಬ್ಬರ ಮೊದಲ ಭೇಟಿ, ಅವನು ಕೇಳಿದ ಕ್ಷಮೆ ನೆನೆದು ದೇವಸ್ಥಾನದ ಒಳಗೆ ಹೋಗುತ್ತಾಳೆ. ದೇವರ ಮುಂದೆ ನಿಂತು, ದೇವರೇ, ನಾನು ನನ್ನ ಸಂಗಾತಿ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಕನಸು ಕಂಡವಳೇ ಅಲ್ಲ, ನಿನ್ನ ಬಳಿ ಆ ವಿಚಾರವಾಗಿ ಯಾವತ್ತೂ ಕೇಳಿಲ್ಲ, ನೀನೇ ನಿನ್ನ ಸನ್ನಿಧಾನದಲ್ಲಿ ನನಗೆ ಅವರನ್ನು ಕೊಟ್ಟಿದ್ದೀಯ. ಆದರೆ ಇವಾಗ ಗೌತಮ್ನ ಹಾಗೆ ಇರಬೇಕು, ನನ್ನ ಸಂಗಾತಿ ಅಲ್ಲ, ಗೌತಮ್ನೇ ಆಗಿರಬೇಕು ಅಂತ ಅನಿಸೋಕೆ ಶುರು ಆಗಿದೆ. ನಾನು ಗೌತಮ್ ಸೇರೋದು ನಿನ್ನ ಇಚ್ಛೆ ಕೂಡ ಅನಿಸುತ್ತೆ, ಅದಕ್ಕೆ ನಮ್ಮ ಇಬ್ಬರನ್ನು ಸೇರಿಸಿದ್ದೀಯ. ನಾನು ಈ ವಿಷಯ ಅಪ್ಪ ಬಳಿ ಕೂಡ ಹೇಳಿಲ್ಲ, ನಿನ್ನ ಮುಂದೆ ಹೇಳುತ್ತಾ ಇದ್ದೀನಿ. ಅಪ್ಪ ಒಪ್ಕೊಳ್ತಾರೆ ಅನ್ನೋ ನಂಬಿಕೆ. ಈ ದಿನ ಗೌತಮ್ಮನಿಗೆ ನನ್ನ ಮನಸ್ಸಿನ ಮಾತು ತಿಳಿಸಬೇಕು ಅನ್ಕೊಂಡಿದ್ದೀನಿ. ಅವನು ಹೇಳ್ಕೊಂಡ, ಆದರೆ ನನಗೆ ಅರ್ಥ ಆಗೋಕೆ ಇಷ್ಟು ಸಮಯ ಬೇಕಾಯಿತು. ನಿನಗೆ ಎಷ್ಟು ಧನ್ಯವಾದ ಹೇಳಬೇಕು ತಿಳಿಯಿತಾ, ನನ್ನ ಗೌತಮ್ನ ನನಗಾಗಿ ಕಳಿಸಿದ್ದಕ್ಕೆ.
ಸರಿ, ನಾನಿನ್ನ ಹೊರಡುತ್ತೇನೆ. ಮತ್ತೆ ನಾನು ನಿನ್ನ ಸನ್ನಿಧಿಗೆ ಬರೋದು ಅದು ನನ್ನ ಗೌತಮ್ನ ಜೊತೆಯಲ್ಲಿಯೇ ಎಂದು ಅಲ್ಲಿಂದ ಹೊರಡುತ್ತಾಳೆ. ಅಂಜಲಿ ಗೌತಮನಿಗೆ ಮನಸ್ಸಿನ ಮಾತನ್ನ ಹೇಳಬೇಕೆಂದು ಹೊರಡುತ್ತಾಳೆ. ಅದೇ ಸಮಯಕ್ಕೆ ಅವಳ ಹಿಂದೆ ಅಜಯ್ ನಿಂತಿರುತ್ತಾನೆ. ಆ ದಿನ ಅವಳನ್ನು ಭೇಟಿ ಮಾಡಿ ಗೌತಮ್ನ ಬಗ್ಗೆ ತಿಳಿಸಬೇಕೆಂದು ಅವಳನ್ನು ಹಿಂಬಾಲಿಸಿ ದೇವಸ್ಥಾನಕ್ಕೆ ಬಂದಿರುತ್ತಾನೆ. ಅವನು ಇನ್ನೇನು ವಿಷಯ ತಿಳಿಸಬೇಕು ಅನ್ನುವಷ್ಟರಲ್ಲಿ ಅಂಜಲಿ ಗೌತಮ್ನನ್ನು ಪ್ರೀತಿಸುತ್ತಿರುವ ವಿಷಯ ತಿಳಿದು ಅವನಿಗೆ ಇನ್ನೂ ಖುಷಿಯಾಗುತ್ತದೆ. ಏಕೆಂದರೆ ಗೌತಮ್ ಮೋಸ ಮಾಡುತ್ತಿದ್ದಾನೆ ಎಂದು ತಿಳಿದರೆ ಮೊದಲೇ ಸಂಬಂಧ ಭಾವನೆಗಳಿಗೆ ಬೆಲೆ ಕೊಡೋ ಅಂಜಲಿ ಇದೆಲ್ಲ ನಾಟಕ ಎಂದು ತಿಳಿದರೆ ಅವಳು ಸುಮ್ಮನೆ ಇರುವುದಿಲ್ಲ. ಯಾವಾಗಲೂ ಗೆಲುವು ನನ್ನದೇ ಅಂದುಕೊಂಡಿರೋ ಗೌತಮನಿಗೆ ಇದು ಅಂತಿಂತ ಸೋಲಲ್ಲ ಎಂದು ಬಹಳ ಖುಷಿ ಪಡುತ್ತಾನೆ. ಇಲ್ಲಿ ಅಂಜಲಿ ಗೌತಮನಿಗಾಗಿ ಒಂದು ಹೂ ಖರೀದಿಸಲು ಹೋಗಿ ಆ ಹೂ ನೋಡುತ್ತಾ ಗೌತಮ್ ಪ್ರಪೋಸ್ ಮಾಡಿದ್ದು ನೆನೆದು ನಗುತ್ತಾ ಅಲ್ಲಿಯೇ ಪಕ್ಕದಲ್ಲಿದ್ದ ಅಂಗಡಿ ನೋಡಿ ಅವರಿಬ್ಬರಿಗೆ ಅದೇ ಸ್ಥಳದಲ್ಲಿ ನಡೆದ ಜಗಳ ನೆನೆದು ಮನಸ್ಸಲ್ಲಿ ಎಂಥ ವಿಚಿತ್ರ, ಕೈ ಮಾಡಿದ್ದೆ ಅವನ ಮೇಲೆ, ಈವಾಗ ಅವನ ಕೈ ಸಾಯೋ ತನಕ ಹಿಡಿಯೋಕೆ ಹೊರಟಿದ್ದೇನೆ ಎಂದುಕೊಂಡು ಅಲ್ಲಿಂದ ಹೊರಡುತ್ತಾಳೆ. ಗೌತಮನಿಗೆ ಮತ್ತೆ ಫೋನ್ ಮಾಡಿ ಎಲ್ಲಿದ್ದೀಯಾ, ಬೇಗ ಬಾ ಎಂದು ತಿಳಿಸುತ್ತಾಳೆ. ಅಂಜಲಿ ಹೂ ಖರೀದಿಸಿ ಅಲ್ಲಿಂದ ಹೊರಟು ಸ್ವಲ್ಪ ಮುಂದೆ ಬಂದಿರುತ್ತಾಳೆ. ಅವಳಿಗೆ ಒಂದು ಕಾರ್ ಎದುರಾಗಿ ಬಂದು ನಿಲ್ಲುತ್ತದೆ. ಅಂಜಲಿ ಯಾರೆಂದು ಯೋಚಿಸುತ್ತಾ ಸುಮ್ಮನೆ ನಿಂತಿರುತ್ತಾಳೆ. ಕಾರಿಂದ ಕೆಳಗಿಳಿದು ಅವಳ ಬಳಿ ಅಜಯ್ ಬರುತ್ತಾನೆ. ಬಂದವನೇ, ನಮಸ್ಕಾರ ಅಂಜಲಿ ಅವರೇ, ನಾನು ಯಾರು ಅಂತ ನೋಡುತ್ತಾ ಇದ್ದೀರಾ? ನಾನು ಅಜಯ್. ನಿಮಗೆ ಗೊತ್ತಿರೋಕೆ ಸಾಧ್ಯ ಇಲ್ಲ ಬಿಡಿ. ನಿಮಗೆ ಒಳ್ಳೆಯವರ ಪರಿಚಯಕ್ಕಿಂತ ಕೆಟ್ಟವರು ಒಳ್ಳೆಯವರ ಥರ ನಾಟಕ ಮಾಡೋರ ಪರಿಚಯ ಇರುತ್ತೆ. ಆದರೆ ನನಗೆ ನೀವು ಗೊತ್ತು. ಎಲ್ಲಿಗೆ ಇಷ್ಟು ಖುಷಿಯಿಂದ ಹೊರಟಿದ್ದೀರಾ? ಮುಖದಲ್ಲಿ ಇಷ್ಟು ಖುಷಿ, ಹೋ ಕೈಯಲ್ಲಿ ಹೂ, ನೋಡಿದ್ರೆ ಯಾರಿಗೋ ಪ್ರಪೋಸ್ ಮಾಡೋಕೆ ಹೋಗ್ತಿರೋ ಹಾಗಿದೆ ಎನ್ನುತ್ತಾನೆ. ಸುಮ್ಮನೆ ಅವನ ಮಾತು ಕೇಳಿಸಿಕೊಳ್ಳುತ್ತಿದ್ದ ಅಂಜಲಿಗೆ ಸಿಟ್ಟು ಹೆಚ್ಚಾಗಿ, ಯಾರೇ ನೀವು? ಅದೆಲ್ಲ ನಿಮಗೆ ಬೇಡದೇ ಇರೋ ವಿಷಯ, ದಯವಿಟ್ಟು ದಾರಿ ಬಿಡಿ, ನಾನು ಹೋಗಬೇಕು, ನನಗೆ ತಡವಾಗುತ್ತೆ ಎನ್ನುತ್ತಾಳೆ. ಅಜಯ್ ಜೋರಾಗಿ ನಗುತ್ತಾ, ಅಲ್ಲ, ನಾನು ಇದೇ ಮೊದಲು ತಮಗೆ ಅವಮಾನ ಮಾಡಿಸಿಕೊಳ್ಳೋಗೆ ತಾವೇ ಆತುರವಾಗಿ ಹೋಗ್ತಿರೋರನ್ನ ನೋಡುತ್ತಾ ಇರೋದು. ಹೇ ಅಂಜಲಿ, ನಿಮಗೆ ಅವಮಾನ ಮಾಡಿಸಿಕೊಳ್ಳೋದು ಅಂದರೆ ಅಷ್ಟೊಂದು ಇಷ್ಟನಾ ಎನ್ನುತ್ತಾನೆ. ಅದಕ್ಕೆ ಅಂಜಲಿ, ಏನು ಮಾತಾಡುತ್ತಾ ಇದ್ದೀರಿ ನೀವು? ದಯವಿಟ್ಟು ನನ್ನ ಹೋಗೋಕೆ ಬಿಡು ಎಂದಾಗ ಅಜಯ್ ತನ್ನ ಮಾತು ಮುಂದುವರಿಸಿ, ಹೌದು ಅಂಜಲಿ, ನಿಮಗೆ ಗೊತ್ತಿರದೇ ಇರೋ ವಿಷಯ ತುಂಬ ಇದೆ. ನಿನ್ನ ಹಿಂದೆ ನಿನಗೇ ಗೊತ್ತಿಲ್ಲದೆ ದೊಡ್ಡ ಪ್ಲಾನೇ ನಡೆದಿದೆ ಎನ್ನುತ್ತಾನೆ. ಅಂಜಲಿ ಅವನನ್ನೇ ನೋಡುತ್ತಾ ನಿಲ್ಲುತ್ತಾಳೆ. ಅಂಜಲಿ, ಗೌತಮ್ ನೀನು ಅಂದುಕೊಂಡಿರೋ ಥರ ಅಲ್ಲ, ಅವನೊಬ್ಬ ಕೋಪಿಷ್ಟ. ಹಣ, ಪ್ರತಿಷ್ಠೆ ಮತ್ತು ಅವನ ಗೆಲುವಿಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧ. ಅವನು ಯಾರಿಗೂ ಹೆದರುವುದಿಲ್ಲ ಅಂತವನು. ಅವನು ಈ ಪ್ರೀತಿ, ಭಾವನೆಗಳು, ಸಂಬಂಧ ಇವೆಲ್ಲ ಅವನಿಗೆ ದೂರ.
ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆ ಮಾತಾಡೋದಿಲ್ಲ ಅಂತ ಅಹಂಕಾರಿ ಅವನು. ಏನು ಸಹಿಸಿದರೋ ಅವಮಾನ ಸಹಿಸಲ್ಲ, ಅದಕ್ಕೆ ಉದಾಹರಣೆ ನೀವೇ ಎನ್ನುತ್ತಾನೆ. ಅದಕ್ಕೆ ಅಂಜಲಿ ಏನು ಹೇಳುತ್ತಾ ಇದ್ದೀರಿ ಎಂದಾಗ ಅಜಯ್ ಮಾತು ಮುಂದುವರಿಸಿ, ಅವಮಾನ ಸಹಿಸದೇ ಇರೋ ಅವನಿಗೆ ನೀವು ಪದೇ ಪದೇ ಅವಮಾನ ಮಾಡಿದ್ರಿ, ನಿಮ್ಮನ್ನ ಬಿಡ್ತಾನಾ? ನೀವು ಪ್ರೀತಿ ಗೊತ್ತಿಲ್ಲ, ಭಾವನೆಗೆ ಬೆಲೆ ಇಲ್ಲ ಅಂತ ಹೇಳ್ತಾನೆ ಬಂದ್ರಿ. ಅದನ್ನ ಅವನು ಅವಮಾನ ಅಂತಾನೇ ತಿಳ್ಕೊಂಡ. ಅದಕ್ಕೆ ಅವನು ಅದೇ ಪ್ರೀತಿ ಇಟ್ಕೊಂಡು ನಿಮಗೆ ಅವಮಾನ ಮಾಡಬೇಕು ಅಂತ ಕಾಯುತ್ತಾ ಇದ್ದಾನೆ. ಅವನು ಗೆಲುವಿಗೋಸ್ಕರ ಕಾಯುತ್ತಾ ಇದ್ದಾನೆ. ನಿನ್ನ ಜೊತೆ ಒಳ್ಳೆಯವನಂತೆ ನಾಟಕ ಆಡಿ ಪ್ರೀತಿ ಬಲೆಗೆ ಬೀಳಿಸಿ ನಿನಗೆ ಬುದ್ಧಿ ಕಲಿಸಬೇಕೆಂದು ಕಾಯುತ್ತಾ ಇದ್ದಾನೆ ಎಂದಾಗ ಅಂಜಲಿ, ಇಲ್ಲ, ನನ್ನ ಗೌತಮ್ ಹೀಗೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಾನು ನಂಬೋದಿಲ್ಲ, ಇದೆಲ್ಲ ಸುಳ್ಳು ಎನ್ನುತ್ತಾಳೆ. ಅದಕ್ಕೆ ಅಜಯ್, ನನಗೆ ಗೊತ್ತು ನೀವು ನಂಬೋದಿಲ್ಲ ಅಂತ, ನಿಮ್ಮ ಪ್ರೀತಿ ಪವಿತ್ರವಾಗಿದೆ, ನಿಮ್ಮ ತಪ್ಪಿಲ್ಲ ಬಿಡಿ, ನೀವು ಅವನನ್ನ ನಂಬಿರೋದು ತಪ್ಪು. ಸರಿ, ನಾನು ನಿಮಗೆ ಅವನ ನಾಟಕ ಬಯಲು ಮಾಡುತ್ತೀನಿ, ನೀವು ಅವನನ್ನು ಎಲ್ಲಿಗೆ ಬರೋದಕ್ಕೆ ಹೇಳಿದ್ದೀರಾ ಅಲ್ಲಿಗೆ ಹೋಗೋಣ ಬನ್ನಿ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾನೆ. ಇಷ್ಟವಿಲ್ಲದ ಮನಸ್ಸು ಯಾರನ್ನು ನಂಬೋದು ಎಂಬುದನ್ನು ತಿಳಿಯಲಾರದೆ ಅವನ ಜೊತೆ ಹೊರಡುತ್ತಾಳೆ. ಅಜಯ್ ಅಂಜಲಿಯನ್ನು ಅವಳು ಗೌತಮ್ನನ್ನು ಸಿಗುವ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಮೊದಲೇ ಗೌತಮ್ ಮತ್ತು ಸಂತೋಷ್ ಅಲ್ಲಿ ಅಂಜಲಿಗಾಗಿ ಕಾಯುತ್ತಾ ಇರುತ್ತಾರೆ. ಅಜಯ್ ಅಂಜಲಿಗೆ, ಅಂಜಲಿ, ನಾವು ಇಲ್ಲೇ ಈ ಮರದ ಬಳಿ ನಿಲ್ಲೋಣ, ನೀವು ಬಂದಿರುವ ವಿಷಯ ಅವರಿಗೆ ತಿಳಿಯುವುದು ಬೇಡ. ನೀವು ಇಲ್ಲದೇ ಇದ್ದಾಗ ಅವರಿಬ್ಬರ ಮಧ್ಯೆ ನಡೆಯುವ ಮಾತನ್ನು ಕೇಳಿ, ಆಗ ನಿಮಗೆ ತಿಳಿಯುತ್ತದೆ ಎಂದು ಹೇಳುತ್ತಾನೆ. ಮನಸ್ಸು ಅವನ ಮಾತಿಗೆ ಬೇಡ ಎಂದರೋ ಒಪ್ಪದ ಮನಸ್ಥಿತಿಯಲ್ಲಿ ಅಲ್ಲಿಯೇ ನಿಲ್ಲುತ್ತಾಳೆ. ಅಲ್ಲಿ ಗೌತಮ್ ಸಂತೋಷ್ ಜೊತೆ, ಇನ್ನೂ ಯಾಕೆ ಬಂದಿಲ್ಲ ಅಂಜಲಿ ಎಂದು ಆ ಕಡೆಯಿಂದ ಈ ಕಡೆ ಓಡಾಡುತ್ತಿರುತ್ತಾನೆ. ಇವತ್ತು ನನ್ನ ಜೀವನದಲ್ಲಿ ಅತಿ ಮುಖ್ಯವಾದ ದಿನ, ಇನ್ನೊಂದು ಗೆಲುವು ಸಿಗುವ ದಿನ ಎಂದು ನನಗೆ ಅನಿಸ್ತಾ ಇದೆ ಎಂದಾಗ ಸಂತೋಷ್, ಗೌತಮ್, ಇನ್ನೂ ಕಾಲ ಮಿಂಚಿಲ್ಲ, ಯೋಚನೆ ಮಾಡು, ನನಗೆ ಯಾಕೋ ಇದು ಸರಿ ಅನಿಸುತ್ತಿಲ್ಲ ಎನ್ನುತ್ತಾನೆ. ಅದೇ ತಕ್ಷಣ ಅಂಜಲಿಗೆ ಅವನ ಮಾತು ಅರ್ಥವಾಗದೆ ಅವರ ಕಡೆ ನೋಡುತ್ತಾಳೆ. ಸಂತೋಷ್ ಮಾತು ಮುಂದುವರಿಸಿ, ತಿಳಿಯದೇ ಆಗಿದ್ದ ತಪ್ಪಿಗೆ ನೀನು ತಿಳಿದು ತಪ್ಪು ಮಾಡಬೇಡ, ಬಿಟ್ಟು ಬಿಡು ಎಂದಾಗ ಗೌತಮ್ ಜೋರಾಗಿ ನಗುತ್ತಾ, ಏನು, ಅಂಜಲಿನ ಬಿಟ್ಟು ಬಿಡೋದಾ? ಅದು ಸಾಧ್ಯನೇ ಇಲ್ಲ, ಅವಳಿಗೆ ನಾನು ಯಾರು ಏನು ಅಂತ ಅರ್ಥ ಮಾಡಿಸಲೇಬೇಕು ಎನ್ನುತ್ತಾನೆ ಗೌತಮ್. ಆ ಮಾತನ್ನು ಕೇಳಿ ಅಂಜಲಿ ನಿಂತಲ್ಲೇ ಕುಸಿಯುತ್ತಾಳೆ. ಅವಳನ್ನ ನೋಡಿ ಅಜಯ್ ಮನಸ್ಸಿನಲ್ಲಿಯೇ ಖುಷಿ ಪಡುತ್ತಾನೆ. ಅಂಜಲಿಯ ನಂಬಿಕೆ ಒಮ್ಮೆಲೆ ಛಿದ್ರವಾಗುತ್ತದೆ. ಅವಳಲ್ಲಿ ಗೌತಮ್ನ ಬಗ್ಗೆ ಇದ್ದ ಪ್ರೀತಿ ಬೆಂಕಿಯಲ್ಲಿ ಸುಟ್ಟು ಬೂದಿಯಂತಾಗುತ್ತದೆ. ಗೌತಮ್ ತನ್ನ ಮಾತು ಮುಂದುವರಿಸಿ, ಈ ದಿನ ನನ್ನ ಜೀವನದಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ ಈ ಸಮಯಕ್ಕಾಗಿ. ಈವಾಗ ನಾನು ಹಿಂದೆ ಸರಿದರೆ ಅದಕ್ಕೆ ಅರ್ಥವೇ ಇರುವುದಿಲ್ಲ. ಆ ಥರ ಆಗೋದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ಈ ದಿನ ನನ್ನ ದಿನ ಎಂದು ಹೇಳುತ್ತಾನೆ. ಇದೆಲ್ಲ ಕೇಳಿಸಿಕೊಂಡ ಅಂಜಲಿಗೆ ಅಳುವು ಬರದೆ ಗಂಟಲಿನಲ್ಲಿಯೇ ಉಳಿಯುತ್ತದೆ. ಅವಳಿಗೆ ಅವಳ ಮೇಲೆ ಪ್ರಜ್ಞೆ ಇಲ್ಲದಂತಾಗುತ್ತಾಳೆ.
ಅವಳ ಫೋನ್ ಅಲ್ಲಿಯೇ ಬಿಟ್ಟು ಅಲ್ಲಿಂದ ಓಡುತ್ತಾ ಹೋಗುತ್ತಾಳೆ. ಸಂತೋಷ್ ಮಾತು ಮುಂದುವರಿಸಿ, ಗೌತಮ್, ನಿನ್ನ ಒಬ್ಬ ಸ್ನೇಹಿತನಾಗಿ ಹೇಳುತ್ತಾ ಇದ್ದೀನಿ, ನೀನು ಮೊದಲಿನ ಹಾಗೆ ಇಲ್ಲ, ತುಂಬ ಬದಲಾಗಿದ್ದೀಯಾ. ಹೇಳಬೇಕು ಅಂದರೆ ನಿನ್ನೆ ಗೆಲುವಿಗೂ ಸಂಪೂರ್ಣ ಕಾರಣ ಅಂಜಲಿನೇ. ಮೊದಲಿನ ಆ ಗೌತಮ್ ನೀನಲ್ಲ, ನೀನು ಸಂಪೂರ್ಣವಾಗಿ ಅಂಜಲಿ ಅವರ ಹಾಗೆ ಬದಲಾಗಿದ್ದೀಯಾ. ಆದರೆ ನಿನ್ನ ಹೀಗೆ ಒಪ್ಪುತ್ತಿಲ್ಲ ಎನ್ನುತ್ತಾನೆ. ಅಲ್ಲಿ ಅಜಯ್ ಇನ್ನೇನು ಬಂದ ಕೆಲಸ ಆಯಿತು ಎಂದು ವಾಪಸ್ಸು ಹೋಗಬೇಕು. ಅಷ್ಟರಲ್ಲಿ ಅವನ ಕಾಲಿಗೆ ಅಂಜಲಿ ಫೋನ್ ಸಿಗುತ್ತದೆ. ತೆಗೆದುಕೊಳ್ಳಲು ಹೋದ ತಕ್ಷಣ ಸಂತೋಷ್ ತನ್ನ ಮಾತು ಮುಂದುವರಿಸಿ, ನೀನು ಅಂಜಲಿನ ಇಷ್ಟಪಡುತ್ತಾ ಇದ್ದೀಯಾ, ಒಪ್ಪಿಕೋ ಎಂದು ಹೇಳಿದ ತಕ್ಷಣ ಅಜಯ್ ಅದನ್ನು ಕೇಳಿಸಿಕೊಂಡು ಅಲ್ಲಿಯೇ ನಿಲ್ಲುತ್ತಾನೆ. ಹುಚ್ಚಿಯಂತೆ ಓಡಿ ಬಂದ ಅಂಜಲಿ ಜೋರಾಗಿ ಅಳುತ್ತಾ ತನ್ನ ಅಳುವನ್ನು ಹೊರಹಾಕುತ್ತಾಳೆ, ಕಿರುಚುತ್ತಾಳೆ. ಏನು ನಡೆಯುತ್ತಾ ಇದೆ ನನ್ನ ಜೀವನದಲ್ಲಿ? ನನಗೆ ಯಾಕೆ ಈ ನೋವು? ಅಂಥದ್ದು ನಾನು ಏನು ಮಾಡಿದೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಗೌತಮ್ನ ಜೊತೆ ಕಳೆದ ದಿನಗಳನ್ನು ನೆನೆದು ಅಳುತ್ತಾಳೆ. ಅವನ ಈವಾಗಿನ ಮಾತನ್ನು ನೆನೆದು ಅಳುತ್ತಾಳೆ. ಈ ಶ್ರೀಮಂತರೇ ಇಷ್ಟ, ಅವರ ಬಳಿ ಪ್ರೀತಿಗೆ ನಂಬಿಕೆಗೆ ಬೆಲೆ ಇಲ್ಲವಾ ಎಂದು ಅಳುತ್ತಾಳೆ. ತನ್ನ ಕಣ್ಣು ಒರೆಸಿಕೊಂಡು, ಇನ್ನು ನನ್ನ ಜೀವನದಲ್ಲಿ ಪ್ರೀತಿಗೆ ಪ್ರೇಮಕ್ಕೆ ಯಾವ ಜಾಗವೂ ಇಲ್ಲ, ನನ್ನ ಮನಸ್ಸಲ್ಲಿ ಅದು ಸತ್ತು ಹೋದ ಭಾವನೆ ಎಂದು ನಿರ್ಧರಿಸುತ್ತಾಳೆ. ಆಗ ಅವಳ ಮನಸ್ಸಲ್ಲಿ, ನೀನೇನೇ ಹೊಸ ಕನಸನ್ನು ತಂದೋನೋ, ನೀನೇನೇ ಅದೇ ಕನಸನ್ನು ಕೊಂದೋನೋ, ನಂದೇ ತಪ್ಪು, ಬಿಡು ಬಿಡು, ಇಂಥ ಸೋಲು ಪದೇ ಪದೇ ಬೇಕೇನೋ, ಯಾರನ್ನು ನಂಬೋದು ಇನ್ನು, ನಿಂತಾಗಿದೆ ಬಲು ದೂರ ನೀನು, ಸಂತೈಸಲಿ ಹೇಗೆ ನಾ ಈಗ ನನ್ನನ್ನು ಎಂದೆನಿಸುತ್ತದೆ. ಇಲ್ಲಿ ಸಂತೋಷ್ ಗೌತಮನಿಗೆ ಇದೇ ನಿಜ ಒಪ್ಪಿಕೋ ಎಂದಾಗ ಗೌತಮ್, ಹೌದು, ನಾನು ಅಂಜಲಿನ ಪ್ರೀತಿಸುತ್ತಾ ಇದ್ದೀನಿ, ಹೌದು ಇದೇ ನಿಜ ಎಂದು ಅಳುತ್ತಾನೆ. ಅಂಜಲಿಗೆ ಗೌತಮ್ನ ಮೇಲೆ ಇದ್ದ ಪ್ರೀತಿ ಸುಟ್ಟು ಬೂದಿಯಂತಾಗಿದೆ. ಅವನ ಮೇಲೆ ಈಗ ಅವಳಿಗೆ ನಂಬಿಕೆ ಬದಲು ದ್ವೇಷ ಹುಟ್ಟಿದೆ. ಇಲ್ಲಿ ಗೌತಮ್ಗೆ ಅಂಜಲಿ ಮೇಲೆ ದ್ವೇಷಕ್ಕೆ ಬದಲು ಪ್ರೀತಿ ಹುಟ್ಟಿದೆ. ಮುಂದೆ ಏನಾಗಲಿದೆ? ಯಾವ ರೀತಿ ಗೌತಮ್ ಅಂಜಲಿಗೆ ತನ್ನ ಪ್ರೀತಿಯನ್ನು ತಿಳಿಸುತ್ತಾನೆ? ಅಂಜಲಿ ಗೌತಮ್ನನ್ನು ಕ್ಷಮಿಸುತ್ತಾಳಾ? ಅವನ ಪ್ರೀತಿಯನ್ನು ಒಪ್ಪುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.